ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರಬೇಕು. ಎಸ್ ಫ್ರೆಂಡ್ಸ್, ನಾನು ಈ ಈ ವಿಡಿಯೋದಲ್ಲಿ K P T C L ಚಲನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೇಕು, ಅದು ಕೂಡ ನಿಮ್ಮ ಫೋನ್ನಲ್ಲೇ. ನೀವು ಇಷ್ಟು ದಿನ ಆದರೂ ಕೂಡ ಎಷ್ಟೋ ಜನ ಇನ್ನೂ ಚಲನ್ ಡೌನ್ಲೋಡೇ ಮಾಡ್ಕೊಳ್ಳಿಲ್ಲ. ನೀವು ಚಲನ್ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂದರೆ ಅಪ್ಲಿಕೇಶನ್ ಸಕ್ಸಸ್ಫುಲ್ಲಿನೇ ಆಗಲ್ಲ. ಎಷ್ಟೋ ಜನ ಹೈ ಪರ್ಸೆಂಟೇಜ್ ಎಲ್ಲ ತೆಗ್ದಿರ್ತಾರೆ, ಯಾವುದ್ಯಾವುದೋ ಶಾಪಿಗೆ ಹೋಗ್ತಿರ್ತೀರ, ಅವ್ರ ಸರ್ವರ್ ಇಲ್ಲ ಚಲನ್ ಬರ್ತಿಲ್ಲ ಅಂತ ಹೇಳಿದ ತಕ್ಷಣ ಅವ್ರು ಹೇಳಿರೋ ಮಾತಿಗೆಲ್ಲ ವೇಟ್ ಮಾಡ್ತಾ ಇರ್ತೀರ. ಫಸ್ಟ್ ನಿಮ್ಮ ಮೈಂಡ್ ಸೆಟ್ಟಲ್ಲಿ ತೆಗೆದು ಬಿಡಿ, ಚಲನ್ ಡೌನ್ಲೋಡ್ ಆಗ್ತಾ ಇದೆ. ಸೊ ಅದು ಅದಕ್ಕೆ ಸಪ್ರೇಟಾಗಿ ಅಂದರೆ ಅಫಿಷಿಯಲ್ ಲಿಂಕೇ ಇದೆ. ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡಬ ಮಾಡ್ಕೊಳ್ಬೇಕು ಅನ್ನೋದೊಂದು ಪ್ಲ್ಯಾನ್ ಇರಬೇಕು. ಸೊ ಸುಮ್ಮ ಸುಮ್ಮನೆ ಹೋಗಿ ಡೈಲಿ ಟ್ರೈ ಮಾಡಿದೆ ಮಾಡಿದೆ ಅಂದ ತಕ್ಷಣ ಡೌನ್ಲೋಡ್ ಆಗಲ್ಲ. ಸೊ ಹಿಂದೆ ವಿಡಿಯೋ ಮಾಡಿದ್ದೀನಿ ನಾನು, ಎಷ್ಟೋ ಜನಕ್ಕೆ ವಾಟ್ಸಪ್ ಗ್ರೂಪ್ನಲ್ಲಿ ಮೆಸೇಜ್ ಮಾಡಿ ಅವ್ರಿಗೆಲ್ಲ ವಾಟ್ಸಪ್ಪಲ್ಲಿ ಲಿಂಕ್ ಕಳಿಸ್ತೀನಿ ಅಂತ ಅದೇ ರೀತಿ ಕಳಿಸಿದ್ದೀನಿ. ಆ ಲಿಂಕ್ ಮೂಲಕ ಚಲನ್ ಡೌನ್ಲೋಡ್ ಆಗಿದೆ. ನಿಮಗೂ ಲಿಂಕ್ ಬೇಕಂದರೆ ಈ ವಿಡಿಯೋನ ನೋಡಿ. ಸೊ ಈ ಲಿಂಕ್ ಕಳ್ಸೋಕ್ಕಿಂತ ಮುಂಚೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಹೋದ ಸಲ ನಾವು ವಿಡಿಯೋದಲ್ಲಿ ಏನು ಹೇಳಿದ್ದೆ ಅಂತಂದರೆ, ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರು ಮತ್ತು ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ಬೋದು ಅಂತ ಹೇಳಿದ್ದೆ. ಬಟ್ ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಸೇಮ್ ಪ್ರೊಸೆಸ್ ಇರುತ್ತೆ. ಅಂದರೆ ವಾಟ್ಸಪ್ ನಂಬರು ಕೊಟ್ಟಿರ್ತೀನಿ, ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ. ಬಟ್ ನನಗೆ ಮೆಸೇಜ್ ಮಾಡೋರು ಪ್ರತಿಯೊಬ್ಬರು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಬೇಕು. ಏನಕ್ಕಂತ ಅಂದರೆ ಎಷ್ಟೋ ಜನ, ಸಾವಿರ ಜನ, ಎಷ್ಟೋ ಇಲ್ಲಾಂದ್ರೂ ಟೆನ್ ಕೆ ಇಷ್ಟು ಜನ ಎಲ್ಲ ನಾನು ವಿಡಿಯೋನ ವಾಚ್ ಮಾಡಿದ್ದೀರಾ, ಬಟ್ ಯಾವುದೋ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ನನ್ನಿಂದ ನಿಮ್ಗೆ ಹೆಲ್ಪ್ ಆಗ್ತಿದೆ ಅಂದರೆ ನಿಮ್ಮಿಂದನೂ ಕೂಡ ನನಗೊಂದು ಚಿಕ್ಕ ಸಪೋರ್ಟ್ ಆಗಬೇಕು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೇನು ದುಡ್ಡು ಕೊಡಲ್ಲ, ನನ್ನ ಚಾನಲ್ಗೆ ಒಂದು ಸಪೋರ್ಟ್ ಆಗಿರುತ್ತೆ ಅಷ್ಟೇ. ನಾನೇನು ನಿಮ್ಗೆ ದುಡ್ಡು ಕೊಡಿ, ಎಷ್ಟೋ ಜನ ದುಡ್ಡು ಕೊಟ್ಟರೆ ಮಾತ್ರ ನಿಮ್ಮ ಚಾನಲ್ ಡೌನ್ಲೋಡ್ ಮಾಡ್ಕೊಡ್ತೀನಿ ಅಂತ ಆಮಿಷ ಹೊಡ್ತಿದ್ದಾರೆ. ಆ ರೀತಿ ನಾನು ನಿಮ್ಮ ಕಡೆ ಎಕ್ಸೆಪ್ಟೇಷನ್ ಮಾಡ್ತಿಲ್ಲ. ನಾನು ನಿಮ್ಮ ಹತ್ರ ಕೇಳ್ಕೊಳ್ತಿರೋದೇನೋ, ಒಂದು ಚಿಕ್ಕ ಸಬ್ಸ್ಕ್ರೈಬ್ ಮಾಡಿ, ಒಂದು ವಿಡಿಯೋಗೆ ಲೈಕ್ ಮಾಡಿ. ಸೊ ವಿಡಿಯೋಗೆ ಲೈಕ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳ್ಳೋದು ಮಾತ್ರ ದಯವಿಟ್ಟು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ಹಾಕಿ ನನಗೆ ವಿಡಿಯೋ ವಾಟ್ಸಪ್ನಲ್ಲಿ ವಿಡಿಯೋ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ ಸ್ಕ್ರೀನ್ಶಾಟ್ ಹೊಡೆದು, ಸರ್ ನಾನು ನಿಮ್ಮ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ದಯವಿಟ್ಟು ವಾಟ್ಸಪ್ ಲಿಂಕ್ನ ಇದು ಯಾವುದು ಚಲನ್ ಲಿಂಕ್ನ ಕಳಿಸಿ ಅಂತ ನಂಗೆ ಒಂದು ಮೆಸೇಜ್ ಹಾಕಿ. ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂಥವ್ರಿಗೆ ಬೇಗ ರಿಪ್ಲೈ ಮಾಡ್ತೀನಿ, ಲಿಂಕ್ ಕಳಿಸ್ತೀನಿ, ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಹಿಂದೆ ಕೂಡ ನಾನು ಎಷ್ಟು ಜನಕ್ಕೆ ಹೇಳಿದ್ದೆ, ರಿಕ್ವೆಸ್ಟ್ ಮಾಡಿದ್ದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಹತ್ತು ಕೆ ವ್ಯೂಸ್ ಆಗಿರೋ ವಿಡಿಯೋಗೆ ಜಸ್ಟ್ ನೂರು ಕೂಡ ಸಬ್ಸ್ಕ್ರೈಬರ್ ದಾಟಿಲ್ಲ. ಅಂದರೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅಂದರೆ ಇಷ್ಟರಲ್ಲೇ ತಿಳ್ಕೊಳ್ಬೇಕು. ನಿಮಗೆ ಜಸ್ಟ್ ನನ್ನ ಕಡೆಯಿಂದ ಲಿಂಕ್ ಒಂದು ಹೆಲ್ಪ್ ಬೇಕಾಗಿದೆ, ಬಟ್ ನಿಮ್ಮ ಕಡೆಯಿಂದ ನಂಗೆ ಸಪೋರ್ಟ್ ಬೇಡ ಅಂತ ಇಷ್ಟರಲ್ಲೇ ತಿಳ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ನಾನು ಕೂಡ ದಿನಕ್ಕೆ ಸಾವಿರ ಜನಕ್ಕೆ ಒಂದು ಲಿಂಕ್ ಕಳಿಸ್ಬೇಕಂದ್ರೆ ನೀವೇ ಲೆಕ್ಕ ಹಾಕಿ ಅದರಲ್ಲಿ ನಾನು ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕಂತ. ಸೊ ನಾನು ಕಸ್ಟಮರ್ಸು ನೋಡಬೇಕು, ಸೊ ನಿಮಗೂ ಸೆಂಡ್ ಮಾಡಬೇಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆದರೂ ಕೂಡ ನಾನು ಎಷ್ಟು ಜನಕ್ಕೆ ಮಾಡಿದ್ದೀನಿ. ಸೊ ಮಾಡಿದವರು ಚಾನಲ್ ಡೌನ್ಲೋಡ್ ಆದವರು ಸ್ವಲ್ಪ ದಯವಿಟ್ಟು comment ಬಾಕ್ಸ್ನಲ್ಲಿ comment ಮಾಡಿ. ನೀವು comment ಹಾಕೋದ್ರಿಂದ ಎಷ್ಟೋ ಜನ ಹೊಸಬ್ರಿಗೆ ಒಂದು ನಂಬಿಕೆ ಬರುತ್ತೆ ಅಂತ ಹೇಳ್ತಿದ್ದೀನಿ. ನಿಮಗೆ ಚಲನ್ ಡೌನ್ಲೋಡ್ ಏನಾದ್ರು ಬೇಕಿದ್ದರೆ ಈ ಕೂಡಲೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪು ಅಥವಾ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಅದರಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ಅಂಥವ್ರಿಗೆ ನಾನು ಕಳಿಸ್ತೀನಿ ಅಂತ ಹೇಳ್ತಿದ್ದೀನಿ. ಮತ್ತು ಈ ಮುಂದಿನ ದಿನಗಳಲ್ಲಿ ಇದೇ K P T C L ಏನಾದ್ರು ಪ್ರಾಬ್ಲಮ್ ಆಗಲಿ, ಯಾವ ರೀತಿ ಸೆಲೆಕ್ಷನು ಏನು ಫಿಸಿಕಲು ಪ್ರತಿಯೊಂದು ವಿಡಿಯೋ ಹಾಕ್ತಾನೆ ಇರ್ತೀನಿ. K P T S ಎಲ್ಗೆ ಸಂಬಂಧಪಟ್ಟಿದ್ದು ಎಕ್ಸಾಮ್ ನಡೆಯುತ್ತೋ ಏನು ಇವೆಲ್ಲ ಗೊಂದಲಗಳೇ, ಇದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಸೊ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ ಅವ್ರಿಗೆಲ್ಲ ಬೆನಿಫಿಟ್ ಸಿಗುತ್ತೆ. ಅದೇ ರೀತಿ government job update, private job update, scholarship update ಇವೆಲ್ಲ ಸಿಗುತ್ತೆ. ಸೊ ಜಾಸ್ತಿ ನೀವೇನು ತಲೆ ಕೆಡಿಸ್ಕೊಳ್ಳೋಂಥ ವಿಚಾರ ಇರಲ್ಲ. ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಅನ್ಸ್ಬೋದು ಏನಪ್ಪ ಹೇಳಿದ್ದೇ ಹೇಳ್ತಾರೆ, ಪದೇ ಪದೇ ಹೇಳಿದ್ದೇ ಹೇಳ್ತಾರೆ ಅಂತ. ಸೊ ನಾನು ಹೇಳಿದ್ದೇ ಏನು ಹೇಳ್ತಾ ಇಲ್ಲ, ನನಗೆ ಒಂದು ಸಪೋರ್ಟಿವ್ ಆಗಿದ್ದರೆ ನನಗೂ ಕೂಡ ಒಂದು ಏನೋ ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕಪ್ಪ, ನನಗೆ ಏನೋ ಸಪೋರ್ಟಿವ್ ಮಾ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ಈ ಕೂಡಲೇ ವಾಟ್ಸಪ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕು ಅಥವಾ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಅಥವಾ ಫೋನ್ ನಂಬರ್ ಯಾವುದನ್ನು ಎರಡನ್ನು ಯೂಸ್ ಮಾಡಿ ನಾನು ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಹಾಕಿ ಮೆಸೇಜ್ ಹಾಕಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.